ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಹೊಸ ವಿಡಿಯೋ ಜೊತೆ ನಾನು ಬಂದಿದ್ದೀನಿ. ಇವತ್ತು ನಾನು ಬಂದಿರೋ ವಿಡಿಯೋ ನಮ್ಮನೆ ಹತ್ರ ಬೆಳೆದಿರುವಂತಹ ಗಿಡಗಳ ಬಗ್ಗೆ. ಬನ್ನಿ, ಮೊದಲನಾಗಿ ತೋರಿಸ್ತಾ ಇದ್ದೀನಿ ನಾನು ಪುದೀನ ಸೊಪ್ಪು ಮತ್ತು ಇದು ಕೆಂಪು ಒಣಗನೆ ಸೊಪ್ಪು, ಇದು ಬಂದು ಗುಲಾಬಿ ಗಿಡ ಮತ್ತು ಇದು ಟೊಮೊಟೊ ಗಿಡ ನೋಡ್ಬೋದು. ಇದು ಹಾಗಲಕಾಯಿ, ನಮ್ಮನೆ ಹತ್ರ ಅಂತ ಬೆಳೆದಿರುವಂಥ ಹಾಗಲಕಾಯಿ ಗಿಡ. ತುಂಬ ಸಣ್ಣದಿದೆ, ತೋರಿಸ್ತೀನಿ ಇದು ಬಿಟ್ಟಿದೆ. ಇದು ಹಾಗಲಕಾಯಿ. ಇನ್ನೊಂದು ಗಿಡದಲ್ಲೂ ಇದೆ, ಬನ್ನಿ ತೋರಿಸ್ತೀನಿ. ನೋಡಿ ಚೆನ್ನಾಗಿದೆಯಲ್ಲ. ಮತ್ತು ಸೌತೆಕಾಯಿ ಗಿಡ ತೋರಿಸ್ತೀನಿ ಬನ್ನಿ. ನೋಡಿ ಇದು ಸೌತೆಕಾಯಿ ಪುಟಾಣಿದು, ಇನ್ನೂ ದೊಡ್ಡದಾಗಿಲ್ಲ. ಚೆನ್ನಾಗಿದೆಯಲ್ಲ ಫ್ರೆಂಡ್ಸ್. ಹಾಗೆ ಕುಂಬಳಕಾಯಿ ಗಿಡ ಕೂಡ ಇದೆ, ಕನಕಾಂಬ್ರ ಇದೆ. ಇದು ಕನಕಾಂಬ್ರ ಹೂವು ತೋರಿಸ್ತೀನಿ ಬನ್ನಿ. ಬಿಡೋ ಸೀಸನ್ನು ಬಿಡ್ತಿದೆ ಕನಕಾಂಬ್ರ. ಮತ್ತು ಬನ್ನಿ ಕ್ಯಾರೆಟ್ ತೋರಿಸ್ತೀನಿ. ಹಾಗೆ ಎಲ್ಲ ಕುಂಬಳಕಾಯಿ ಗಿಡನೂ ಇದೆ, ಅದು ಇನ್ನೂ ಬಿಟ್ಟಿಲ್ಲ, ತೋರಿಸ್ತೀನಿ. ಬಿಟ್ಟಾದ್ಮೇಲೆ ಮತ್ತೆ ವಿಡಿಯೋ ಮಾಡಾಕ್ತೀನಿ. ಇದೊಂದು ಪಪ್ಪಾಯ ಗಿಡ ಇದೆ, ಮತ್ತು ಕ್ಯಾರೆಟ್ ಇದು ಚಿಕ್ಕ ಚಿಕ್ಕದು ಇನ್ನು. ಇದು ಬಂದು ಮಾವಿನಕಾಯಿ ಗಿಡನೂ ಇದೆ ನೋಡಿ, ಇವಾಗ ಚಿಗುರು ಹೊಡಿತಾ ಇದೆ. ಬಾಳೆ ಗಿಡ ಇದೆ, ಮತ್ತು ಇದು ಪಪ್ಪಾಯ ಬಾಳೆ ಗಿಡ, ಮತ್ತು ಇನ್ನೊಂದು ಮಾವಿನಕಾಯಿ ಗಿಡನೂ ಇದೆ, ಬನ್ನಿ ತೋರಿಸ್ತೀನಿ. ಇದು ಬಂದು ಮಾವಿನಕಾಯಿ ಗಿಡ. ಮತ್ತು ಇಲ್ಲೊಂದು ಮಲ್ಲಿಗೆ ಗಿಡ ಇಟ್ಟಿದ್ದೀವಿ, ಇನ್ನು ಚಿಕ್ಕದು, ದೊಡ್ಡದಾಗಿಲ್ಲ. ಇನ್ನು ದೊಡ್ಡದಾಗಿರೋದು ತೋರಿಸ್ತೀನಿ ಬನ್ನಿ. ಇದೆಲ್ಲ ಪಾಟಲ್ಲಿ ಹಾಕಿರುವಂಥವು ಶೋ ಗಿಡಗಳಿದೆ. ಪಲಾವ್ ಎಲೆ ಗಿಡ ಇದು, ಮತ್ತು ಇದೆಲ್ಲ ಶೋ ಗಿಡಗಳು. ಪತ್ರೆನೂ ಇದೆ, ಇದು ಶೋ ಗಿಡ, ಎಲ್ಲ ಶೋ ಗಿಡ. ದೊಡ್ಡದು ದಾಸವಾಳ ಗಿಡ ಇದು, ಹೂವು ಬಿಡುತ್ತೆ ಯಾವಾಗಲೂ ಕೂಡ. ಇವೆಲ್ಲ ಶೋ ಗಿಡಗಳು. ನೀಲಾಂಬ್ರಿ ಗಿಡ, ಇದು ಬಂದು ಮಲ್ಲಿಗೆ ಗಿಡ, ಹೂವು ಬಿಡೋ ಸೀಸನ್ನು ನೋಡಿ, ಹೂವು ಬಿಟ್ಟಿದೆ. ಪುಟಾಣಿದು, ತುಂಬ ತುಂಬ ಪುಟಾಣಿದು, ಚೆನ್ನಾಗಿದೆಯಲ್ಲ ನೋಡಿ. ಹಾಗೆ ಬಂದರೆ ಕನಕಾಂಬ್ರ, ಇದು ಇವಾಗ ಬಿಡ್ತಾ ಇದೆ, ಸೀಸನ್ ಅಲ್ವಾ, ಇವಾಗೆಲ್ಲ ಬಿಡುತ್ತೆ ಚೆನ್ನಾಗೆ ನೋಡಿ. ಇದು ಮಳ್ಳೆ ಗಿಡ, ಅದು ಯಾವಾಗೂ ಸೀಸನಲ್ಲಿ ಬಿಡ್ತಾನೆ ಇರುತ್ತೆ. ಸೂಜಿ ಮಳ್ಳೆ ಅಂತಾರಲ್ಲ ಆ ಥರ. ಇದು ಕನಕಾಂಬ್ರನೂ ಇದೆ. ಆಮೇಲೆ ನೋಡಿ ಬೇರೆ ಬೇರೆ ಗಿಡಗಳು ಹಾಕಿದ್ದೀವಿ. ಇದು ಅಡಿಕೆ ಗಿಡ, ನಿಂಬೆ ಗಿಡ ಹಿಂದೆ ಇದೆ, ಕಾಣಿಸ್ತಿಲ್ಲ. ಕನಕಾಂಬ್ರ ಗಿಡ. ಮುಂದೆ ಬನ್ನಿ, ನಿಮಗೆ ಒಂದು ಮಳ್ಳೆ ಗಿಡ, ಇದು ಕಾಕಡ ಅಂತಾರಲ್ಲ ಅದು. ಇದು ಬಂದು ರೋಸ್ ಗಿಡ, ಪುಟಾಣಿದೊಂದು ರೋಸ್ ಬಿಟ್ಟಿದೆ, ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್. ಇದು ಡ್ರ್ಯಾಗನ್ನು, ಮೇಲ್ಗಡೆ ತೋರಿಸ್ತೀನಿ. ಇದು ಬಂದು ದಾಸವಾಳ ಪಿಂಕ್ ಕಲರ್ದು, ಮತ್ತು ಇದು ಕಾಕಡ. ಇದು ಯಾವಾಗ ಹೂವು ಕೊಡುತ್ತೆ ಚೆನ್ನಾಗಿ, ಸ್ವಲ್ಪ ಕಟ್ ಮಾಡಿದ್ದೀವಿ, ಬರುತ್ತೆ. ಇದು ಬಂದು ಅಡಿಕೆ ಗಿಡ, ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್. ಮತ್ತು ನಾವು ಕರಿಬೇವು ಹಾಕಿದ್ದೀವಿ, ವಿಳ್ಯದೆಲೆ ಹಾಕಿದ್ದೀವಿ. ಇದು ಕನಕಾಂಬ್ರ. ನೋಡಿ, ವಿಡಿಯೋಗೆ ಸಪೋರ್ಟ್ ಮಾಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮತ್ತೆ ಇನ್ನೂ ಜಾಸ್ತಿ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ. ಮತ್ತೆ ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ friends. Thank you so much. Video ನೋಡಿದ್ದಕ್ಕೆ ಧನ್ಯವಾದಗಳು.